Hi everyone, so ಇಲ್ಲಿ ಒಂದು ಸ್ವಲ್ಪ ಪುದೀನ ಉಣಿದೆ. ಸೊ ಅದು ಬಂದಿತ್ತು. ಸೊ ಸರಿ ಅಂತ ನೀರು ಹಾಕೋಣ ಅಂತ ಹೊರಟಿದ್ದೆ. ನೋಡ್ತಿರ್ಬೋದು, ತುಂಬ ಅಂದರೆ ತುಂಬ ಚೆನ್ನಾಗಿ ಪುದೀನ ಬಂದಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಆ್ಯಕ್ಚುಲಿ ಇದನ್ನು ನಾಟಿ ಪುದೀನ ಅಂತ ಹೇಳ್ತಾರೆ. ಸೊ ಅದ್ರ ಹತ್ರ ಹೋದ್ರೇ ಗಮ್ ಅಂತಿತ್ತು, ಅಷ್ಟು ಸ್ಮೆಲ್ ಇದೆ. ಸೊ ಅದಕ್ಕೆ ನೀರು ಹಾಕಿರಲಿಲ್ಲ, ಸರಿ ಹಾಕೋಣ ಅಂತ ಹೇಳಿ ತೊಗೊಂಡೋಗಿದ್ದೆ. ಇಲ್ಲ ಆ್ಯಕ್ಚುಲಿ ಇನ್ನೂ ಏನು ಬೇರೆ ಬೇರೆ ಥರ ಗಿಡ ಎಲ್ಲ ಹಾಕಿದ್ವಿ. ಸಣ್ಣ ಸಣ್ಣದು ಟೇಬಲ್ ರೋಸ್ ಬರುತ್ತಲ್ಲ, ಅದು ಒಂದು ಸ್ವಲ್ಪ ಉಣಿದ್ರೆ ಸಾಕು, ಅದು ಫುಲ್ ಹಬ್ಕೊಂಡ್ಬಿಟ್ಟಿತ್ತು. ಸೊ ಅದನ್ನೆಲ್ಲ ಕಿತ್ತಾಕಿ ಕ್ಲೀನ್ ಮಾಡಿಟ್ಟಿದ್ದೀನಿ. ಸೊ ಹಾಗೆ ಇಲ್ಲಿ ಮಕ್ಕಳಿರೋ ಮನೆಯಲ್ಲಿ ಮೈನ್ ಮೇನ್ ಮೇನ್ ಇಂಪಾರ್ಟೆಂಟಾಗಿ ಇದೊಂದು ಗಿಡ ಇರಲೇಬೇಕು. ಸೊ ಆ ಗಿಡನ ಕೂಡ ನಾನು ಇಲ್ಲಿ ಹಾಕಿದ್ದೀನಿ ನೋಡಿ, ದೊಡ್ಡ ಪತ್ರೆ ಅಂತಾರಲ್ವ, ಸೊ ಅದನ್ನು. ಸೊ ಆ್ಯಕ್ಚುಲಿ ಎರಡು ಮೂರು ಸಲ ನಾನು ತಂದು ಉಣಿದ್ದೆ, ಅದೇನೋ ಬೆಳೀಲೇ ಇಲ್ಲ. ಬಟ್ ಈ ಸರಿ ಅಮ್ಮ ಊರಿಂದ ತೊಗೊಂಡು ಬಂದು ಹಾಕಿದೆ, ತುಂಬ ಚೆನ್ನಾಗಿ ಅಂಟ್ಕೊಂಡಿದೆ, ಸಖತ್ ಖುಷಿ ಆಯಿತು. ಆ್ಯಕ್ಚುಲಿ ಚಿಕ್ಕ ಚಿಕ್ಕ ಮಕ್ಕಳಿರೋ ಮನೆಯಲ್ಲಿ ದಯವಿಟ್ಟು ಇಂಪಾರ್ಟೆಂಟಾಗಿ ಇದನ್ನು ಒಂದು ಹಾಕ್ಕೊಳ್ಳಿ. ನೆಗಡಿಗಾಗಿರ್ಬೋದು, ಕಫಗಾಗಿರ್ಬೋದು, ಪ್ರತಿಯೊಂದಕ್ಕೂ ಒಳ್ಳೆ ಒಳ್ಳೆಯ ಏನು ಉಪಯೋ ಉಪಯೋಗ ಅಂತೂ ತುಂಬಾ ಇದೆ. ಆಮೇಲೆ ಈ ಗಿಡಕ್ಕೆ ನನಗೆ ಏನು ಮಾಡಬೇಕು ಅನ್ನೋದೇ ಗೊತ್ತಾಗಿಲ್ಲ ನೋಡಿ. ಆ ಗಿಡದಿಂದ ಈ ಗಿಡಕ್ಕೆಲ್ಲ ಈ ಥರ ಎಲ್ಲ ಆಗಿಬಿಟ್ಟಿದೆ. ಸೊ ಏನು ಬಿದ್ದಿದೆ ಅಂತ ಹೇಳಿದ್ರು ಅಮ್ಮ. ಸೊ ಏನು ಸೊಲ್ಯೂಷನ್ ಅಂತ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಏನೇನೋ ಹೇಳಿದರು, ಎಲ್ಲ ಟ್ರೈ ಮಾಡಿದ್ದೀನಿ. ಸೊ ನನಗೆ ಬೇರೆ ದಾರಿನೇ ಗೊತ್ತಿಲ್ಲ. ಇನ್ನು ಕ್ಲೀನಾಗಿ ಗಿಡ ಫುಲ್ಲೂ ನೀರು ಒಂದು ಪೈಪಲ್ಲಿ ಬಿಟ್ಕೊಂಡು ಕ್ಲೀನಾಗಿ ವಾಶ್ ಮಾಡಬೇಕು ಅಷ್ಟೇ ನನಗಿದು. ನೋಡಿ ಎಷ್ಟು ಚೆಂದ ಇದೆ ಗಿಡ. ಈ ಗಿಡ ನಾನು ಮೈಸೂರಿಂದ ಅಮ್ಮ ತೊಗೊಂಡು ಬಂದು ಬೀಜನ ತೊಗೊಂಬಂದು ಅದನ್ನು ಒಂದು ಪಾಟ್ಗೆ ಹಾಕಿ ಗಿಡ ಆದಮೇಲೆ ಇಲ್ಲಿ ತಂದು ಇಲ್ಲಿ ಹಾಕಿರೋದು. ಸೊ ಅದನ್ನು ಆದಷ್ಟು ಬೇಗ ಕ್ಲಿಯರ್ ಮಾಡಬೇಕು ಅದರಲ್ಲಿರೋದನ್ನೆಲ್ಲನೂ. ಸೊ ಹಾಗೆ ಇಲ್ಲಿ ಸಾಂಬಾರು ಮಾಡೋಣ ಅಂತ ತೊಗರಿಕಾಳು, ಅಲಸಂದೆ ಕಾಳು ಊರಿಂದ ಬರ್ಬೇಕಾದ್ರೆ ತೊಗೊಂಡು ಬಂದಿದ್ದೆ. ಸೊ ಅದನ್ನೆಲ್ಲನೂ ಬೇಯಿಸೋದಕ್ಕೆ ಹಾಕಿ ನಾನು ನೀರು ಹಾಕೋದಕ್ಕೆ ಹೋಗಿದ್ದಿದ್ದು. ಅಟ್ ಎ ಟೈಮ್ ಎರಡು ಕೆಲಸ ಮುಗಿಯುತ್ತಲ್ವ ಅಂತ. ಸೊ ನಾನು ನೀರು ಹಾಕ್ಕೊಂಡು ಬರೋಷ್ಟ್ರೊಳಗಡೆ ಆಲ್ಮೋಸ್ಟ್ ಎಲ್ಲ ಬೆಂದಿತ್ತು. ಸೊ ಈಗ ಖಾರ ರುಬ್ಕೊಳ್ಬೇಕಲ್ವ, ಸೊ ಅದಕ್ಕೆ ಇಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲನೂ ಫ್ರೈ ಮಾಡ್ಕೊತಾ ಇದ್ದೀನಿ. ಸೊ ನಾರ್ಮಲ್ ಸಾಂಬಾರು ಥರನೇ ಇರುತ್ತೆ. ಯೂಶ್ವಲಿ ಹಳ್ಳಿ ಕಡೆ ಎಲ್ಲನೂ ಕೂಡ ಇದು ಗೊತ್ತಿರುತ್ತೆ ಸಾಂಬಾರು. ನಾನೇನು ಸ್ಪೆಸಿಫಿಕ್ಕಾಗಿ ಇದನ್ನು ಹೇಳ ಹೇಳೋದಿಲ್ಲ, ಹೀಗೆ ಮಾಡಬೇಕು ಹೀಗೆ ಮಾಡಬೇಕು ಅಂತ. ಸೊ ನನ್ನ ಸ್ಟೈಲಲ್ಲಿ ನನಗೆ ಹೆಂಗೆ ಬೇಕೋ ಹಂಗೆ ನಾನು ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ. ನಾರ್ಮಲಿ ಎಲ್ಲರೂ ಹೀಗೆ ಮಾಡ್ತಾರೆ ಅಂತ ಕೂಡ ನಾನು ಅಂದ್ಕೊಂಡಿದ್ದೀನಿ. ಸೊ ಈ ಥರ ಕೊತ್ತಂಬರಿ ಸೊಪ್ಪು, ಕೊಬ್ಬರಿ, ಹುಣಸೆಹಣ್ಣು, ಒಂದು ಹಾಫ್ ಸ್ಪೂನ್ ಚಿಲ್ಲಿ ಪೌಡರು, ಒಂದೆರಡು ಸ್ಪೂನಷ್ಟು ಸಾಂಬಾರು ಪೌಡರ್ನ ಹಾಕಿ, ಮತ್ತು ಏನು ನಾವು ಕಾಳನ್ನೆಲ್ಲ ಫ್ರೈ ಮಾಡ್ಕೊಂಡಿದ್ವಿ ಅದನ್ನು ಕೂಡ ಬೆಂದಿದ್ದಾಗ ಹಾಕ್ಕೊಂಡು ಈರುಳ್ಳಿ ಬೆಳ್ಳುಳ್ಳಿ ಕೂಡ ನಾವು ಲೈಟಾಗಿ ಬ್ರೌನ್ ಕಲರ್ ಬರೋ ಥರ ಫ್ರೈ ಮಾಡ್ಕೊಂಡಿದ್ರಲ್ವ, ಸೊ ಅದನ್ನೆಲ್ಲ ಹಾಕಿ ಖಾರ ರುಬ್ಬಿ ಇನ್ನು ಕಾಳುಗಳಲ್ಲಿ ಏನು ಹಾಕಿದೆ ಬೇಯಿಸ್ಕೊಳ್ಳೋಕ್ಕೆ ಅದರಲ್ಲಿ ಹಾಕಬೇಕು ಅಷ್ಟೇ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಆ್ಯಕ್ಚುಲಿ ಸಾಂಬಾರು. ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದಾಗ ತುಂಬ ಚೆನ್ನಾಗಿ ಬಂದುಬಿಟ್ಟಿತ್ತು ಸಾಂಬಾರು. ಅವತ್ತಿಂದ ಬೇಕು ಅಂತಲೇ ಊರಿಗೆ ಹೋದಾಗ ತೊಗರಿ ಗಿಡ, ಅಮ್ಮ ದ್ರಾಕ್ಷಿ ಚಪ್ರದ ಅಂಚಲ್ಲೆಲ್ಲ ಒಂದು ನಾಲ್ಕೈದು ಗಿಡ ಮನೆಗೆ ಆಗೋಷ್ಟು ಹಾಕ್ಕೊಂಡಿದ್ದಾರೆ. ಊರಿಗೆ ಹೋಗೋದಲ್ಲೆಲ್ಲನೂ ಕಿತ್ಕೊಂಡು ಬರ್ತೀನಿ ಆ ಸಾಂಬಾರು ಮಾಡೋಣ ಅಂತ ಹೇಳಿ. ತುಂಬ ಚೆನ್ನಾಗಿ ಬಂದಿತ್ತು ಸಾಂಬಾರು, ಅದಕ್ಕೋಸ್ಕರ. ಸೊ ಇಲ್ಲಿ ನೋಡಿ ಕಾಳೆಲ್ಲ ಬೆಂದಿತ್ತಲ್ವ, ಸೊ ಅದನ್ನೆಲ್ಲ ಹಾಕ್ಕೊಂಡು ಖಾರ ರುಬ್ಬೋಣ ಅಂತ ರುಬ್ತಿದ್ದೀನಿ. ಆ್ಯಕ್ಚುಲಿ ಮಧ್ಯಾಹ್ನ ಮೇಲೆ ಮಾಡೋಣ ಅಂದ್ಕೊಂಡೆ. ಸೊ ಒಂದು ತುಂಬ ತಲೆನೋವು ಬರುವಂಥ ಒಂದು ಕೆಲಸ ಇದೆ, ಸೊ ಆ ಕೆಲಸನ ಮಾಡಬೇಕು. ಸೊ ಆ ಕೆಲಸ ಅರ್ಜೆಂಟಾಗಿ ಮುಗ್ಸೋದಕ್ಕಾಗೋದಿಲ್ಲ, ತುಂಬ ಪ್ರೋಸೆಸಿಂಗ್ ಇದೆ. ಸೊ ಅದಕ್ಕೆ ಎಲ್ಲ ಕೆಲಸ ಮುಗಿಸಿ ಕ್ಲೀನಾಗಿ ಆ ಕೆಲಸದ ಕಡೆ ಕಾನ್ಸಂಟ್ರೇಷನ್ ಕೊಡೋಣ ಅಂತ ಎಲ್ಲ ಕೆಲಸ ಮುಗಿಸ್ಬಿಡ್ತಿದ್ದೀನಿ. ಅದೇನು ಎತ್ತ ಅಂತ ಹೇಳಿ ಮುಂದಿನ ವೀಡಿಯೋದಲ್ಲಿ ನಿಮಗೆ ಗೊತ್ತಾಗುತ್ತೆ. ಸೊ ನೋಡಿ ತುಂಬ ಅಂದರೆ ತುಂಬ ಚೆನ್ನಾಗಿ ಸಾಂಬಾರಾಗಿತ್ತು. ಸರಿ ಅಂತ ಹೇಳಿ ನಮ್ಮ ಚಿಕ್ಕಪ್ಪ ಅವ್ರಿಗೆ ಹುಷಾರಿರಲಿಲ್ಲ, ಸೊ ಹಾಸ್ಪಿಟಲಲ್ಲಿ ಅವ್ರು ಅಡ್ಮಿಟ್ ಆಗಿದ್ದರು. ಸರಿ ಸಂಜೆ ಹೋಗಿ ಬರೋಣ ಅಂತ ಹೇಳಿ ಕಾರ್ ಸ್ವಲ್ಪ ಗಲೀಜಾಗಿತ್ತು, ಅವ್ರು ವಾಶ್ ಮಾಡ್ತಿದ್ರು. ಸೊ ಇಲ್ಲಿ ಕಾಣ್ತಿರೋ ಬಿಲ್ಡಿಂಗ್ ಇದು ನಮ್ಮದಾಗಿದೆ. ಸೊ ನಾನು ಯಾಕೆ ತೋರಿಸ್ತಿದ್ದೀನಿ ಅಂದರೆ, ನಮ್ಮೂರಲ್ಲಿ ತುಂಬ ಅಣ್ಣ ತಮ್ಮಂದ್ರೊಳಗಡೆ ತುಂಬ ಅಂಡರ್ಸ್ಟ್ಯಾಂಡಿಂಗ್ ಇರೋದು ಅಂದರೆ ನಮ್ಮಪ್ಪ, ನಮ್ಮ ಚಿಕ್ಕಪ್ಪ ಅವ್ರಿಗೆ ತುಂಬ ಚೆನ್ನಾಗಿ ಅಂಡರ್ಸ್ಟ್ಯಾಂಡಿಂಗ್ ಇದೆ. ಫಸ್ಟ್ ನಮ್ಮಪ್ಪ ಈ ಕಡೆ ಅಂದರೆ ದೊಡ್ಡಬಳ್ಳಾಪುರ ಸೈಡ್ ಬಂದಾಗ ಫಸ್ಟ್ ಇಲ್ಲಿ ತೊಗೊಂಡು ಈ ಬಿಲ್ಡಿಂಗ್ ನಮ್ಮಪ್ಪ ಅವ್ರು ಕಟ್ಟಿದ್ರು. ಸೊ ಅದು ಬಂದು ನಮ್ಮ ಸೆಕೆಂಡ್ ಚಿಕ್ಕಪ್ಪ ಅವ್ರದ್ದು, ಈ ಬಿಲ್ಡಿಂಗ್ ಬಂದು ನಮ್ಮ ಫಸ್ಟ್ ಚಿಕ್ಕಪ್ಪ ಅವ್ರದ್ದು. ನಮ್ಮಪ್ಪನೇ ಕನ್ಸ್ಟ್ರಕ್ಷನ್ ಫೀಲ್ಡಲ್ಲಿ ಇರೋದ್ರಿಂದ ನಮ್ಮ ಅಪ್ಪನಿಗೆ ಹೇಳಿದರು, ಬಿಲ್ಡಿಂಗ್ ನೀನೇ ನೀನು ಮುಂದೆ ನಿಂತು ನೀನೇ ಕಟ್ಟಿಸ್ಕೊಡು ಅಂತ. ಸೊ ಎಲ್ಲ ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗಿಸಿ ಗೃಹ ಪ್ರವೇಶ ಟೈಮ್, ಗೃಹ ಪ್ರವೇಶಕ್ಕೆ ಮಾತ್ರ ಗೃಹ ಪ್ರವೇಶಕ್ಕೆಲ್ಲ ರೆಡಿ ಮಾಡಿ ನಾವು ಅವ್ರಿಗೆ ಹ್ಯಾಂಡ್ ಓವರ್ ಮಾಡ್ತೀವಿ. ಸೊ ಆ ಥರ ಕನ್ಸ್ಟ್ರಕ್ಷನ್ ಮಾಡ್ತೀವಿ. ಸೊ ಈ ಥರ ಅಣ್ಣ ತಮ್ಮಂದರು ಊರಲ್ಲೂ ಕೂಡ ಒಂದೇ ಹತ್ರ ಇದ್ದಾರೆ, ಇಲ್ಲೂ ಕೂಡ ಒಂದೇ ಹತ್ರನೇ ಮನೆ ಕಟ್ಕೊಂಡಿದ್ದಾರೆ. ಮತ್ತು ಇನ್ನೊಂದು ರೈಲ್ವೆ ಸ್ಟೇಷನ್ ಅಲ್ಲಿ ಕೂಡ ಹತ್ತ ಒಂದೇ ಹತ್ರನೇ ಇದ್ದಾರೆ. ಸೊ ಈ ಥರ ಒಂದು ಒಬ್ರಿಗೊಬ್ರು ಸಪೋರ್ಟಿವ್ ಆಗಿರ್ತಾರೆ. ಬಟ್ ಅವ್ರು ಏನೇ ವ್ಯವಹಾರ ಇದ್ದರೂ ಅವ್ರವ್ರು ಸಪ್ರೇಟ್ ಮಾಡಿಕೊಂಡ್ರು ಕೂಡ ಒಬ್ರಿಗೇನಾದರೂ ಪ್ರಾಬ್ಲಮ್ ಆದಾಗ ಇನ್ನೊಬ್ಬರು ಆಸರೆಯಾಗಿ ಇರ್ತಾರೆ ಯಾವಾಗಲೂ ಕೂಡ. ಅದು ನನಗೆ ತುಂಬ ಅಂದರೆ ತುಂಬ ಸ್ಪೆಷಲ್ ಅನಿಸುತ್ತೆ. ಆ್ಯಕ್ಚುಲಿ ನನಗೆ ಅಂತಲ್ಲ, ನಮ್ಮೂರಲ್ಲಿ ಎಲ್ರಿಗೂ ಅದೊಂಥರ ಸ್ಪೆಷಲ್ ಅನಿಸುತ್ತೆ, ಹೇಗಿರ್ತಾರೆ ಇವರಿಬ್ಬರು ಅಷ್ಟು, ಇವ್ರು ಮೂರು ಜನ ಅಷ್ಟು ಅಂಡರ್ಸ್ಟ್ಯಾಂಡಿಂಗಲ್ಲಿ ಅಂತ. ಸೊ ಹೀಗೆ ಇರಲಿ ಅಂತ ಕೇಳಿಕೊಂಡು ನನ್ನ ಮಗನ ಕರ್ಕೊಂಬರೋಕ್ಕೆ ಹೋಗಬೇಕಿತ್ತು, ಸರಿ ಹೋಗೋಣ ಅಂತ ಹೇಳಿ ಹೋದೆ. ಇನ್ನೂ ವ್ಯಾನ್ ಬಂದಿರಲಿಲ್ಲ, ಅಲ್ಲೇ ಸ್ವಲ್ಪ ನಿಂತು ಅವನನ್ನು ಕರ್ಕೊಂಬರೋಣ ಅಂತ ವೆಯ್ಟ್ ಮಾಡ್ತಾಯಿದ್ದೆ. ಸೊ ವೆಯ್ಟ್ ಮಾಡ್ತಾಯಿದ್ದೆ. ಸೊ ಅಷ್ಟರಲ್ಲಿ ವ್ಯಾನ್ ಬರ್ತಿರೋ ಸೌಂಡ್ ಕೇಳಿಸ್ತು. ಸರಿ ಅಂತ ಹೇಳಿ ಇಳಿಸ್ಕೊಳ್ಳೋಣ ಅಂತದೆ. ಆ್ಯಕ್ಚುಲಿ ಯಾವಾಗಲೂ ನನ್ನ ಹಸ್ಬೆಂಡ್ ಹೋಗ್ತಿದ್ರು ಕರ್ಕೊಂಬರೋಕ್ಕೆ. ಸೊ ಇವತ್ತು ಅರ್ಜೆಂಟಲ್ಲಿ ಬ್ಯಾಂಕಲ್ಲಿ ಏನೋ ಕೆಲಸ ಇದೆ, ಈಗಾಗ ಕ್ಲೋಸ್ ಮಾಡ್ತಾರೆ, ನಾನು ಹೋಗಬೇಕು ಅಂತ ಹೇಳಿ ಅವರು ಬ್ಯಾಂಕಿಗೆ ಹೋದರು. ಸೊ ನಾನು ನನ್ನ ಮಗನ ಕರ್ಕೊಂಡು ನಾನು ಹಿಂಗೆ ಬಂದೆ. ಸೊ ಇದಕ್ಕೆ ಪ್ರಾಪರಾಗಿ ರೋಡಿಲ್ಲ, ರೋಡಿದೆ ಬಟ್ ನಮಗೆ ಪ್ರಾಪರಾಗಿ ರೋಡಲ್ಲಿ ಹೋಗ್ಬೇಕಂದ್ರೆ ತುಂಬ ದೂರ ಆಗುತ್ತೆ ಅಂತ ನಾನು ಇದೇ ಥರ ಬರ್ತೀನಿ. ಸೊ ಆಲ್ಮೋಸ್ಟ್ ರೋಡ್ ಥರನೇ ಆಗಿಬಿಟ್ಟಿದೆ ಇದು. ಸರಿ ಅಂತ ಹೇಳಿ ಅವನ್ನ ಮಾತಾಡಿಸ್ಕೊಂಡು ಅದು ಇದು ಅಂತೆಲ್ಲ ಹೇಳ್ಕೊಂಡು ಸರಿ ಬಂದೆ. ನಾನು ಮನೆ ಹತ್ರ ಬರೋಷ್ಟೊತ್ತಿಗೆ ಅಪ್ಪ ಅವಾಗ ಕೂಡ ಬಂದಿದ್ದರು. ಸೊ ಅಪ್ಪ ಕೂಡ ಎಲ್ಲ ಏನು ಮನೆಯದೆಲ್ಲ ಏನು ಡಿಸೈಡ್ ಮಾಡಿದರೆ ಎಲ್ಲ ಡಿಸೈಡ್ ಆಗಿದೆ, ಅವ್ರಿಗೆ ಪ್ಲ್ಯಾನಿಂಗ್ ಕೊಟ್ಬಿಡಿ ಅಂತೆಲ್ಲ ಹೇಳ್ತಿದ್ರು. ಅದೇ ಇಂಟೀರಿಯರ್ ವರ್ಕ್ ಬಗ್ಗೆ ಅಪ್ಪ ಕೂಡ ಡಿಸ್ಕಸ್ ಮಾಡಿ ಏನೇನು ಎತ್ತದೆ ಅಂತೆಲ್ಲ ಹೇಳಿ ಅಪ್ಪ ಕೂಡ ಮನೆಗೆ ಹೊರಟರು. ಸೊ ಹಾಗೆ ನಾವು ಎಮ್ ಜಿ ಗಾರ್ಡನಿಗೆ ಬರಬೇಕಿತ್ತು, ಸರಿ ಅಂತ ಹೇಳಿ ಅಲ್ಲಿ ಬಂದ್ವಿ. ಸೊ ಇದು ಆಲ್ರೆಡಿ ನಮ್ಮ ಚಿಕ್ಕಪ್ಪವ್ರು ಅಲ್ಲಿ ಮನೆ ಕಟ್ತಿದ್ದಾರಲ್ಲ, ಸೊ ಅಲ್ಲೆಲ್ಲ ಆಲ್ರೆಡಿ ಏನೇನು ಬೇಕು ಮನೆಗೆ ಎಲ್ಲ ಕೂಡ ಸ್ಟೋರ್ ಮಾಡ್ಕೊಂಡಿದ್ದಾರೆ. ಸಿಮೆಂಟ್ ಆಗಿರ್ಬೋದು, ನೆಕ್ಸ್ಟ್ ಪೈಪಿಂಗು, ಏನು ಬಾಗಿಲು, ಕಿಟಕಿ ಎಲ್ಲ ಪ್ರತಿಯೊಂದು ಸ್ಟೋರ್ ಮಾಡ್ಕೊಂಡಿದ್ದಾರೆ. ನೆಕ್ಸ್ಟ್ ಈಸಿಯಾಗಿ ಅಲ್ಲೇ ಎತ್ಕೊಂಡು ಇಟ್ಕೊಂಡು ಕೆಲಸ ಮುಗಿಸ್ಕೊಂಡ್ಲಿ ಅಂತ ಹೇಳಿ. ಸೊ ಈ ರೂಮಲ್ಲಿ ಇಲ್ಲೆಲ್ಲ ಬಿಲ್ಡಿಂಗ್ ಹತ್ರ ನೋಡ್ಕೊಳ್ಳೋಕ್ಕೆ ಒಬ್ಬ ಹುಡುಗನ ಇಟ್ಟಿದ್ದೀವಿ. ಸೊ ಅವನು ಇಲ್ಲಿ ಏನೇ ಆದರೂ ಕೂಡ ಏನೇ ಕಳೆದ್ರು ಕೂಡ ಅವನೇ ಸೇಫ್ಟಿಯಾಗೆಲ್ಲ ನೋಡ್ಕೊತಾನೆ. ಸೊ ಯಾ ನಾವೆಲ್ಲ ಮುಗಿಸ್ ಆಲ್ರೆಡಿ ಇಲ್ಲಿ six o'clock six fifteen ಏನೋ ಆಗಿತ್ತು. ನನ್ನ ಮಗ ನೋಡಿ ಆ ಟೈಮಲ್ಲೂ ಕೂಡ ಮಣ್ಣಲ್ಲಿ ಆಟ ಆಡೋಕ್ಕೆ ಹೋಗ್ತಿದ್ದಾನೆ, ಆವಾಗಲೂ ಕೂಡ ಆಟ ಆಡ್ತಾನೆ ಇದ್ದಾನೆ. ಸರಿ ಅಂತ ಹೇಳಿ ನಾನು ಕೂಡ ಮನೇಲಿ ಒಂದ್ಸಲ ಹೋಗೋಣ, because ಊರಿಗೆ ಹೋಗಿ ಬಂದಾಗಿಂದ ಏನಾಗಿದೆ ಎತ್ತಾಗಿದೆ ಅಂತ ಗೊತ್ತಿಲ್ಲ. ಸೊ ಯಾ ಒಂದು ಸ್ವಲ್ಪ ನಾವು ಹೋಲ್ಡ್ ಮಾಡಿದ್ವಿ, because interior ಮಾಡ್ಸೋಕೆ ಕೊಟ್ಟಿದ್ರಲ್ವ, ಸೊ ಅದು ಸ್ವಲ್ಪ ಇಂಟೀರಿಯರ್ ವರ್ಕ್ ಕೊಡಬೇಕಿತ್ತು. ಸೊ ಅವ್ರು ಕೊಡೋದನ್ನ ನೋಡಿಕೊಂಡು ನಾವಿಲ್ಲಿ ಮಾಡೋಣ ಅಂತ ಹೇಳಿ ಮಾಡಿದ್ವಿ. ಸೊ ಇಷ್ಟು ಮಟ್ಟಿಗೆ ಮನೆ ಕೆಲಸ ಕೂಡ ಮುಗ್ದಿದೆ. ಸೊ ನೋಡಬೇಕು ಅವ್ರು ಏನು ಎಲಿವೇಷನ್ ಕೊಡ್ತಾರೆ ಅದು ನೋಡ್ಕೊಂಡು ಮಾಡಬೇಕು. ಸರಿ ಅಂತ ಅದೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ನನ್ನ ಮಗನಿಗೆ ಹೋಮ್ ವರ್ಕ್ ಒಂದು ಸ್ವಲ್ಪ ಡೈಲಿ ಅವನಿಗೆ ಸ್ಲೀಪಿಂಗ್ ಟೆಸ್ಟ್ ಥರ ಕೊಡ್ತಾರೆ. ಸೊ ಅದಕ್ಕೆಲ್ಲ ಪ್ರಿಪೇರ್ ಮಾಡಿಸ್ಬೇಕಿತ್ತು. ಸೊ ಅವನಿಗೆಲ್ಲ ಹೇಳ್ಕೊಟ್ಟು ಅಡುಗೆ ಮಾಡ ಅಡುಗೆ ಮಾಡ್ಕೊಂಡೇ ಹೇಳ್ಕೊಡ್ತಿದ್ದೆ ಆ್ಯಕ್ಚುಲಿ. ಸೊ ಅದರಲ್ಲೇನೂ ಇಲ್ಲ, ಅವ್ನ ಪಾಡಕ್ಕೆ ಅವ್ನು ಈ ಥರ ಈ ಥರ ಮಾಡು ಅಂದರೆ ಮಾಡ್ಕೊತಾನೆ. ನನಗೆ ಅದೇ ಅದ್ರ ಬಗ್ಗೆ ನನಗೆ ಟೆನ್ಷನ್ ಇಲ್ಲ. ಸೊ ನೋಡೋಣ ಮುಂದೆ ಏನಾದರೂ ಟ್ಯೂಷನ್ ಗೀಷನ್ಗೆ ಹಾಕಬೇಕಾಗುತ್ತಾ ಇಲ್ಲ ಹಠ ಮಾಡಿದರೆ ಅಂತ ನೋಡಬೇಕಾಗತ್ತೆ. ಸೊ ಈ ದಿನದ ವ್ಲಾಗ್ ಇಷ್ಟ ಆಗಿತ್ತು. ಸೊ ನೋಡೋಣ ಮುಂದೆ ಇನ್ನೂ ಒಳ್ಳೆ ಒಳ್ಳೆ ವಿಷಯಗಳನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಮುಂದೆ ಬರೋ ತುಂಬ ಸರ್ಪ್ರೈಸಸ್ ಕಾದಿದೆ. ಸೊ ಅದನ್ನೆಲ್ಲ ಒಂದೊಂದಾಗಿ ನಿಮಗೆಲ್ಲ ಏನು ಎತ್ತ ಅಂತೆಲ್ಲ ತಿಳಿಸ್ಕೊಡ್ತೀನಿ. ಸೊ ಈ ವಿ ಈ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊತೀನಿ. ಸೊ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇನ್ನಷ್ಟು ಸಪೋರ್ಟ್ ಮಾಡಿ. ಇನ್ನೂ ಒಳ್ಳೆ ಒಳ್ಳೆ ವ್ಲಾಗ್ ಜೊತೆ ನಿಮ್ಮ ಮುಂದೆ ಬರ್ತೀನಿ. Thank you.